ಜನ ಎಕ್ಸಾಮ್ ಬಂದಿರೋದು ಇದೇ ಪ್ರಕಾರ ಐದು ಲಕ್ಷ ಜನ ಎಕ್ಸಾಮ್ ಬಂದಿದ್ದಾರೆ ಅನ್ಕೊಂಡಿದ್ದೇನೆ ಅಷ್ಟು ಜನ ಎಕ್ಸಾಮ್ ಬರೆದ್ರು ನಮ್ಮ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು ಬಂದೋಬಸ್ತ್ ಮಾಡಿ ಎಲ್ಲೂ ಕೂಡ ಚುನಾವಣಾ ಎಲೆಕ್ಷನ್ ಪರೀಕ್ಷೆಯಲ್ಲಿ ತಪ್ಪುಗಳು ಆಗದ ಹಾಗೆ ಪೊಲೀಸರ ಸರ್ಕಾರ ತೆಗೆದುಕೊಂಡು ಬಂದೋಬಸ್ತ್ ಮಾಡಿ ಅಷ್ಟು ದೊಡ್ಡ ಮ್ಯಾಸಿವ್ ಎಕ್ಸರ್ಸೈಸ್ ಮಾಡಿ ರಿಸಲ್ಟ್ ಕೂಡ ಇಲ್ಲಿ ಅನೌನ್ಸ್ ಮಾಡಿಬಿಟ್ಟಿದ್ರು ವಿತೌಟ್ ಎನಿ ಡಿಲೆ ರಿಸಲ್ಟ್ ನನ್ನೆ ಆನ್ಸರ್ ಅನೌನ್ಸ್ ಮಾಡಿಬಿಟ್ಟಿದ್ರು ಅವ್ರು ಯಾರು ಬೆಸ್ಟೆಸ್ ಕೋರಿ ಅಂತ ಸೊ ಒಂದ್ ಸಾವಿರ ಜನ ವಿಲೇಜ್ ಅಕೌಂಟ್ ಎಕ್ಸ್ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ ಇದೆಲ್ಲ ಕೆಲಸ ಡಿಲೇ ಬಂದು ಮಾಡಬಹುದು ಅವರೆಲ್ಲರಿಗೂ ಕಾಂಪಿಟೇಟಿವ್ ವಿಲೇಜ್ ಅಕೌಂಟೆಂಟ್ಗೆ ಕಾಂಪಿಟೇಟಿವ್ ಎಕ್ಸಾಮ್ ಮಾಡಿದ್ರು ಯಾಕಂದ್ರೆ ನಿಮ್ಗೆ ಗೊತ್ತಿದೆ ದೂರುಗಳು ಬರ್ತಾರೆ ಕೆಲವು ಕಡೆ ಪಿ ಯು ಸಿ ಬರ್ದಾಗ ಏನೋ ಮಾಡಿರ್ತಾರೆ ಅದು ಇದು ಅಂತ ಸೊ ಈ ತಾರತಮ್ಯ ಬೇಡ ಅಂತೇಳಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇಡೀ ಕರ್ನಾಟಕ ರಾಜ್ಯ ಅಂತ ಮಾಡಿ ಒಂದೇ ಪ್ಲಾಟ್ಫಾರ್ಮ್ ಅಂದ್ರೆ ಒಂದೇ ಲೆವೆಲ್ ಇಂಟೀಲ್ ಸಮಾನಾಂತರ ಅವಕಾಶ ಎಲ್ಲರಿಗೂ ಸೊ ಅವರ ವಿದ್ಯಾರ್ಹತೆ ಮೇಲೆ ಪರೀಕ್ಷೆಯಲ್ಲಿ ಅವರ ಮಾರ್ಕ್ಸ್ ಮೇಲೆ ನೇರವಾಗಿ ರಿಕ್ರೂಟ್ಮೆಂಟ್ ನೋ ಇಂಟರ್ವ್ಯೂ ಇಂಟರ್ವ್ಯೂ ಇದ್ರೆ ತಾನೇ ಎಲ್ಲ ಬಾಧೆ ಸೊ ನೋ ಇಂಟರ್ವ್ಯೂ ಡೈರೆಕ್ಟ್ ಆಗಿ ಅವರಿಗೆ ರೋಸ್ಟರ್ ಮೆರಿಟ್ ಅದ್ರ ಪ್ರಕಾರ ಅವರಿಗೆ ಅಪಾಯಿಂಟ್ಮೆಂಟ್ ಕೊಡ್ತೇವೆ ಇದರಿಂದ ಒಂದು ಪೈಸಾ ಯಾರಿಗೂ ಕೂಡ ಇಲ್ಲದೆ ಒಂದು ಪೈಸ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲದೆ ಒಂದು ವಿಲೇಜ್ ಅಕೌಂಟೆಂಟ್ ರಿಕ್ರೂಟ್ಮೆಂಟ್ ಪಾರದರ್ಶಕವಾಗಿ ಒಂದು ಪೈಸ ಲಂಚ ಇಲ್ಲದೆ ನಾವು ಮಾಡ್ತಾ ಇದ್ದೇವೆ ಒಂದು ಪೈಸಾ ಅಲ್ಲ ಝೀರೋ ಲಂಚ ಒಂದು ಸಾವಿರ ಜನ ವಿಲೇಜ್ ಅಕೌಂಟೆಂಟ್ ರಿಕ್ರೂಟ್ಮೆಂಟ್ ಇವತ್ತು ನಡೀತಾ ಇದೆ ಹಾಗೆ ಸರ್ವೇಯರ್ಸ್ ಕೂಡ ಜನ ಜನ ಅಸಿಸ್ಟೆಂಟ್ ಡೈರೆಕ್ಟರ್ ಸರ್ವೆ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದೇವೆ ನಡೀತಾ ಇದೆ ಲೈಸೆನ್ಸ್ ಸರ್ವೇಸ್ ಅಪಾಯಿಂಟ್ಮೆಂಟ್ ಇದೆಲ್ಲ ಈ ವರ್ಕ್ ಆಗ್ಬೇಕು ಅಂದ್ರೆ ನೀವು ಹೇಳಿದಂಗೆ ಅದಕ್ಕೆ ಬೇಕಾದಂತಹ ಸಿಬ್ಬಂದಿ ಬೇಕು ಸಿಬ್ಬಂದಿಯನ್ನು ಕೂಡ ಕೊಡ್ತಾ ಇದ್ದೇವೆ ಮೊನ್ನೆ ಆಗಿದೆ ಎರಡು ದಿನದ ಹಿಂದೆ ರಿಸಲ್ಟ್ ಕೂಡ ಅನೌನ್ಸ್ ಮಾಡಿದ್ದಾರೆ ಇನ್ನು ಕೂಡ ಏನು ಇಲ್ಲಿ ಒಂದು ಝೀರೋ ಕಂಪ್ಲೇಂಟ್ಸ್ ಒಬ್ಬರು ಕೂಡ ಇಲ್ಲಿವರೆಗೆ ಏನು ಹೆಚ್ಚು ಕಮ್ಮಿ ಆಗಿದೆ ಅಂತ ನಮ್ಗೆ ನಾನು ಹೇಳ್ಬಹುದು ಏನು ಆಗಿಲ್ಲ ಅಂತ ಆದ್ರೆ ಜನ ಆಗಿದೆ ಇಲ್ಲ ಅನ್ನೋದು ಪರೀಕ್ಷೆ ಬರ್ದೋ ಹೇಳ್ಬಾರ್ದು ಸೊ ಎಕ್ಸಾಮ್ ಆಗಿ ಒಂದು ತಿಂಗಳ ಆಯ್ತು ರಿಸಲ್ಟ್ ಬಂದು ಎರಡು ದಿನ ಆಯ್ತು ಇಲ್ಲಿವರೆಗೂ ಒಂದು ಕಂಪ್ಲೇಂಟ್ ಎಲ್ಲಿ ಬರುತ್ತೆ ಸೊ ಅದನ್ನೇ ನಾವು ಸಾಕ್ಷಿಯಾಗಿ ತಗೋಬೇಕು ಯೇದು ಆ ರಿಮಿಸ್ನೆ ವಾಸ್ತವೀಯ ಗುಡ್ಲೆ ಮಾರ್ ಪ್ರಾಜೆಕ್ಟ್. ಜ್ಞೆನೆ ದಸ್ ರೆಸ್ಪಾನ್ಸ್. ಆದ್ರೆ ಕಾದೋಸ್ たら ವರ್ಕಿಂಗ್ ಪ್ರೋಗ್ರೆಸ್ ಯಾಪ್ ನಾ ನಾವು ಸೌಲಭ್ಯಗಳು ಕೇಳ್ತಾಯ್ನೆ. ನಾವು ಸೌಲಭ್ಯ ಕೊರೋದ ಕಡೆಗೆ ನಾವು ಪ್ರೋಗ್ರೆಸ್ ಮಾಡ್ತಾ ಇದ್ದೀವಿ. ಸೌಲಭ್ಯ ಅವರಿಗೆ ತచ్చేಯಾದು ಇದು ಕೊರದೆ ನಾವು ಕೂಡ ತಿರ ಬಲವಂತ ಮಾಡಿದ ಪ್ರ್ಯಾಕ್ಟಿಕಲಿ ಆಗ್ತದಲ್ಲ. ಆ ಕಡೆನೂ ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಔರ್ ಏನ್ ಇನ್ಫ್ರಾಸ್ಟ್ರಕ್ಚರ್ ಇಸ್ ಆನ್ ಕಡೆಗೆ.